ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹ್ಯಾಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu cooking and vlogs. So ನಾನು ತುಂಬ ದಿನದಿಂದ ಒಂದು ಕಿಚನ್ ಮೇಕಪ್ಪನ್ನು ಮಾಡ್ಕೊಬೇಕಂತ ತುಂಬಾ ಆಸೆ ಇತ್ತು, ಬಟ್ ಮಾಡೋಕ್ಕೆ ಆಗಿರಲಿಲ್ಲ. ಸಿಂಪಲಾಗೇ ಇಟ್ಕೊಂಡಿದ್ದೆ. ನೀವು ನೋಡಿರ್ತೀರ ಸುಮಾರು ವೀಡಿಯೋಗಳಲ್ಲೆಲ್ಲ ನಂದು ಕಿಚನ್ ಯಾವ ರೀತಿ ಇದೆ ಅಂತೇಳಿ ನಾನು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ಸ್ವಲ್ಪ ಕಿಚನೆಲ್ಲ ಅದೇ ರೀತಿ ಇತ್ತು, ನೋಡಿ ನೋಡಿ ಬೋರ್ ಆಗ್ತಿತ್ತಲ್ವಾ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಮೀಶೋದಿಂದ ನಾನು ಆರ್ಡ್ರ್ ಮಾಡಿದ್ದೆ. ಅದನ್ನು ಒಂದು ಸೆಟಪ್ ಮಾಡಿಕೊಂಡು ನಾನು ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಅದು ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಹಾಗೆಯೇ ಸ್ವಲ್ಪ ಫೀಲ್ ಆಗ್ತಿತ್ತು, ಚೆನ್ನಾಗಿ ಕಾಣಿಸ್ತಿಲ್ವೇನೋ ಮತ್ತು ಹಾಗೆಯೇ ಖಾಲಿ ಖಾಲಿ ಅನ್ನಿಸ್ತಿದ್ಯೇನೋ ಅಂತ. ಹಾಗಾಗಿ ಮತ್ತೆ ಚೇಂಜ್ ಮಾಡ್ಕೊಳ್ಳೋಣ, ಇವಾಗ ಹೆಂಗೋ ಹಬ್ಬ ಬಂತಲ್ವ, ಎಲ್ಲ ಕ್ಲೀನ್ ಮಾಡ್ಕೊಬೇಕಲ್ಲ ಅಂತೇಳಿ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನನಗೆ ಕಿಚನ್ ಎಲ್ಲ ಒಟ್ಟಿಗೆ ಕ್ಲೀನಾಗಿರ್ಬೇಕಷ್ಟೇ. ಸೊ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ಇವಾಗಂತೂ ನಾನು ವಿಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಿಮಗೆ ಮೊದಲೇ ಹೇಳ್ದಂಗೆ. ಸೊ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ವಿಡಿಯೋ ಬಗ್ಗೆ ಅಷ್ಟು ಕಾ ಗಮನನೇ ಬರ್ತಿರಲಿಲ್ಲ. ಕೆಲಸ ಆಯಿತು, ಮನೆ ಆಯಿತು, ಮಗು ಆಯಿತಾ ಅಂತೇಳಿ ಇರ್ತಿದ್ದೆ. ಬಟ್ ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನನಗೆ ಈ ಥರ ವಿಡಿಯೋ ಎಲ್ಲ ಮಾಡೋದಕ್ಕೆ. ಹಾಗೆಯೇ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಬಟ್ ನನಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು ಅಷ್ಟೇ. ಇವಾಗ ನಾನು ಅದನ್ನು ಟೈಮ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅಂದರೆ ನಾನು ಏನಂದರೆ ಆವಾಗವಾಗ ಚೇಂಜ್ ಮಾಡ್ಕೊತಿರ್ತೀನಿ, ಒಂದೇ ಥರ ಯಾವಾಗಲೂ ಇಟ್ಕೊಂಡಿರೋದಿಲ್ಲ. ಇವಾಗ ಈ ಥರ ಇದ್ದರೆ ನೆಕ್ಸ್ಟ್ ಬೇರೆ ಥರ ಯೋಚನೆ ಮಾಡೋದು ನಾನು. ಅಂದರೆ ಇವಾಗ ಇಷ್ಟಿದೆಯಲ್ಲ, ಇನ್ನು ಬೇರೆ ಥರ ಮಾಡೋಣ, ಆ ಥರ ಯೋಚನೆ ಮಾಡಿ ಮತ್ತೆ ಮತ್ತೆ ಚೇಂಜ್ ಮಾಡ್ಕೊತಿರ್ತೀನಿ. ಇವಾಗ ಇವಾಗ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತೇಳಿ ಕೊನೆಯಲ್ಲಿ. ಮತ್ತು ನನಗೆ ವೀಡಿಯೋನ ಮಾಡೋದಕ್ಕೆ ಆಗಲಿಲ್ಲ, ಇದನ್ನು ಪೂರ್ತಿ ವೀಡಿಯೋನ ನಾನು ಮಾಡ್ಕೊಂಡಿಲ್ಲ, ಯಾಕಂದರೆ ನನ್ನ ಹತ್ರ ಅಷ್ಟು ಟೈಮು ಇರಲಿಲ್ಲ. ಇವತ್ತು ಒಂದೇ ದಿನ ಟೈಮ್ ಇರೋದ್ರಿಂದ, ನಾಳೆ ಹಬ್ಬ ಇರೋದ್ರಿಂದ ನಾನು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಹಾಗಾಗಿ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಕೂರೋ ಅಷ್ಟರಲ್ಲಿ ನನಗೆ ಫುಲ್ ಲೇಟಾಗಿ ಹೋಗ್ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿರೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಾನು ನಿಮಗೆ ತೋರಿಸ್ತೀನಿ, ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ, ಫುಲ್ ಕಿಚನ್ ಮೇಕವರ್ನ ಮತ್ತೆ ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ, ಯಾವ ರೀತಿ ಮಾಡ್ಬೋದು ಮತ್ತು ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಎಲ್ಲ ವೀಡಿಯೋ ಮಾಡ್ತೀನಿ. ಬಟ್ ಇವಾಗ ನಾನು ಸಿಂಪಲಾಗಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತೇಳಿ ತೋರಿಸಿದ್ದೀನಿ ಅಷ್ಟೇ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಈ ನಾನು ಪಾರ್ಟ್ಗಳೆಲ್ಲ ತುಂಬ ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಗ್ರೀನ್ ಗ್ರೀನ್ ಇದ್ದರೆ ಏನೋ ಒಂಥರ ಫೀಲ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಕಿಚನಿಗೆ ಬಂದಾಗ. ನನಗೆ ಕಿಚನಿಗೆ ಬಂದರೆ ಒಟ್ಟಿನಲ್ಲಿ ನೀಟಾಗಿ ಕಾಣಿಸ್ಬೇಕಷ್ಟೇ ನನಗೆ ತಲೆಯಲ್ಲಿರೋದು. ಒಟ್ಟು ಯಾರಾದರೂ ಬಂದರೆ ಕಿಚನ್ ನೋಡಿದ ತಕ್ಷಣ ಅಯ್ಯೋ ಎಷ್ಟು ಚೆನ್ನಾಗಿದೆಯಪ್ಪ ಅಂತ ಅನ್ನಿಸ್ಬೇಕು, ಅಷ್ಟು ನೀಟಾಗಿ ಇಟ್ಕೊಂಡಿರ್ಬೇಕು ಅಂತ ಒಂದು ಫೀಲ್ ಅಷ್ಟೇ. ಹಾಗೆಯೇ ನಾನು ಇಲ್ಲಿ ಯಾವಾಗ್ಲೂ ಮನಿ ಪ್ಲ್ಯಾಂಟ್ನ ಇಟ್ಕೊತಿದ್ದೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಇವಾಗ ಇದಕ್ಕೆ ಪಾರ್ಟಿಗೆ ಹಾಕಿಟ್ಕೊಂಡೆ. ಬಟ್ ಇದು ಯಾವ ರೀತಿ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಇಟ್ಕೊಂಡೆ. ಅದಾದಮೇಲೆ ಮತ್ತೆ ಚೇಂಜ್ ಮಾಡೋಣ ಅನ್ನಿಸ್ತು, ಮತ್ತೆ ಚೇಂಜ್ ಮಾಡಿದೆ. ಹಾಗೆಯೇ ನಾನು ಮತ್ತೆ ಹೆಂಗೆ ಚೇಂಜ್ ಮಾಡಬೇಕು ಅನ್ಸುತ್ತೆ ಹಂಗೆ ಚೇಂಜ್ ಮಾಡ್ಕೊತಾನೆ ಇರ್ತೀನಿ ಅವಾಗವಾಗ.
ಇದಿಷ್ಟ ಆಗಲಿಲ್ವಾ, ಅದು ಮತ್ತೆ ಟೈಮ್ ಎಷ್ಟಾದರೂ ಹಿಡೀಲಿ ಮತ್ತೆ ಚೇಂಜ್ ಮಾಡಬೇಕು, ಆ ಥರ ಫೀಲು ನನಗೆ. ಮತ್ತು ನಾನಿದು ಅಷ್ಟು ಇವಾಗ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಗಾಜಿನ ಬಾಟ್ಲೀಲಿ, ಅದು ಅಷ್ಟು ನನಗೆ ಇಷ್ಟ ಆಗಲಿಲ್ಲ, ಹಂಗಾಗಿ ಮತ್ತೆ ತೆಗೆದು ಮತ್ತೆ ಚೇಂಜ್ ಮಾಡ್ಕೊಂಬಿಟ್ಟೆ. ಹಾಗೆಯೇ ಇಲ್ಲಿ ನೋಡಿ ಬಾಕ್ಸ್ಗಳೆಲ್ಲ ಈ ರೀತಿ ಜೋಡ್ಸೋಣ, ಇಲ್ಲಿ ಮುಂದೆ ಎಲ್ಲ ಪ್ಲಾಸ್ಟಿಕ್ಕಿನ ಬಾಕ್ಸ್ ಇದೆಯಲ್ವಾ, ಅದ್ರ ಹಿಂದೆ ಇಟ್ಟರೆ ಇಟ್ಟೆ ಕಾಣಿಸ್ತಾನೆ ಇರ್ತಿರ್ಲಿಲ್ಲ, ಅದಕ್ಕೆ ಆ ಥರ ಅಲ್ಲಿಗೆ ಇಡೋಣ ಅಂತ ನೋಡಿದೆ. ಮತ್ತು ಯಾಕೋ ನನಗೆ ಸೆಟ್ ಆಗಲಿಲ್ಲ, ಮತ್ತೆ ಹಂಗೇನೆ ಜೋಡಿಸ್ದೆ ಫಸ್ಟ್ ಯಾವ ರೀತಿ ಇತ್ತು ಅದೇ ರೀತಿಯೇ. ಬಟ್ ಇದನ್ನೆಲ್ಲ ಮಾಡೋದಕ್ಕೆ ನಿಜವಾಗ್ಲೂ ನೀವು ನೋಡಿರ್ಬೋದು ಎಷ್ಟೊಂದು ಟೈಮ್ ಹಿಡಿಯುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಈಗ ಇದನ್ನು ಮಾಡೋದಕ್ಕೆ ತುಂಬಾ ಟೈಮ್ ತೊಗೊಂತು. ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೆ, ಮಧ್ಯಾಹ್ನ ಆದ್ರೂ ನನ್ನ ಕೆಲಸ ಮುಗ್ದೇ ಇರಲಿಲ್ಲ. ಇದು ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ನಾಲ್ಕೂವರೆ ಆಗೋಗ್ಬಿಡ್ತು. ಸೊ ಇದನ್ನು ಆಲ್ರೆಡಿ ನಾನು ಫುಲ್ ರೆಡಿ ಮಾಡ್ಕೊಳ್ಳೋ ಅಷ್ಟು ಗಂಟ ವೀಡಿಯೋನ ಮಾಡೋಕ್ಕೆ ಚಾರನ್ ಕೈಲಿ ಕೊಟ್ಟಿದ್ದೆ. ಚಾರು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅವಳಿಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾನೂ ಇಲ್ವಲ್ಲ, ಹಂಗಾಗಿ ಅವಳು ಮಾಡೋದಕ್ಕೆ ಹೋಗಿ ಮಾಡ್ತಿದ್ದೀನ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ನಾನು ಕೆಲಸನ ಮಾಡ್ತಿದ್ದೆ. ಬಟ್ ಅದು ಮಾಡೋದಕ್ಕೆ ಹೋಗಿ ಚಾರು ಮಾಡೇ ಇರಲಿಲ್ಲ ವೀಡಿಯೋನ, ಆ ರೀತಿ ಆಗಿಬಿಟ್ಟಿತ್ತು. ಸೊ ಮತ್ತೆ ಪದೇ ಪದೇ ವಿಡಿಯೋನ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟಾಗುತ್ತೆ ಅಂತೇಳಿ ನನಗೂ ಕೂಡ ಟೈಮಾಗಿ ಹೋಗ್ಬಿಟ್ಟಿದೆ ಅಂದ್ಬಿಟ್ಟು ಬರೀ ಕಿಚನ್ ಕ್ಲೀನ್ ಮಾಡೋದಕ್ಕೆ ನೀವು ನೋಡ್ಬೋದು ಟೈಮ್ ಎಷ್ಟಾಗಿದೆ ಅಂತ. ನಾಲ್ಕು ಗಂಟೆ ಆಗಿದ್ರು ನಾಲ್ಕು ಕಾಲಾದ್ರೂ ನಾನು ಬರೀ ಕಿಚನ್ ಮಾಡೋದೇ ಇಷ್ಟೊತ್ತಾಗ್ಬಿಡ್ತು. ಸೊ ಚಾರಂಗೂ ಕೂಡ ಊಟನೂ ಕೊಟ್ಟಿರಲಿಲ್ಲ. ಸೊ ಹಂಗಾಗಿ ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಊಟ ಗೀಟ ತಿನ್ನಿಸ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಮತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇಷ್ಟಕ್ಕೆ ನಿಲ್ಲಿಸಿದ್ದೀನಿ. ನೀವು ನೋಡ್ಬೋದು ಇಷ್ಟು ಮಾಡೋದಕ್ಕೇ ಟೈಮ್ ಎಷ್ಟು ಹಿಡ್ದಿದೆ ಅಂತೇಳಿ. ಬಟ್ ಏನಾಯ್ತು ಅಂತಂದರೆ ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ಟೈಮ್ ಎಷ್ಟಾಗಿತ್ತು ಅಂತ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಅದನ್ನು ಮಾಡ್ಕೊಂಡಿದ್ರೆ ಸರಿಯಾಗಿತ್ತು. ನಾನು ಸ್ಟಾರ್ಟ್ ಮಾಡಿದ್ದು ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಸ್ಟಾರ್ಟ್ ಮಾಡಿ ನಾಲ್ಕು ಗಂಟೆ ಗಂಟೆ ಇದನ್ನೇ ಮಾಡಿದ್ದು. ಹಾಗೆಯೇ ಒಂದು ಪ್ರಾಡಕ್ಟ್ನ ತರಿಸಿದ್ದೆ ನಾನು ಫ್ಲಿಪ್ಕಾರ್ಟಿಂದ. ನಿಮಗೆ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಕಿಚನ್ಗೆ ಈ ಲೈಟ್ನ ತರಿಸ್ಬೇಕಂತೇಳಿ ತುಂಬ ದಿನದಿಂದ ಆಸೆ ಇತ್ತು, ಬಟ್ ತರ್ಸೋಕ್ಕೆ ಆಗಿರಲಿಲ್ಲ. ಹಾಗೆಯೇ ಕೆಲ್ಸಕ್ಕೆ ಹೋಗೋ ಬ್ಯುಸಿನಲ್ಲಿ ನನಗೆ ಟೈಮ್ ಕೂಡ ಇರ್ತಿರ್ಲಿಲ್ಲ, ಹಾಗಾಗಿ ನಾನು ಇದನ್ನು ತರಿಸಿರ್ಲಿಲ್ಲ. ಇವಾಗ ತರಿಸ್ಕೊಂಡಿದ್ದೀನಿ. ನೀವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಕಿಚನ್ಗೆ ನಿಜವಾಗ್ಲೂ ಈ ಲೈಟು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಈ ಲೈಟು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಯಾ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಇದನ್ನು ಒಂದಿನ ಫುಲ್ ಮಾಡಿದ್ರೂ ನನ್ನ ಕೆಲಸ ಮುಗಿಯಲ್ಲ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಮಾಡೋ ಅಷ್ಟರೊಳಗಡೆ ಇನ್ನೂ ಟೈಮ್, ಪೇಷನ್ಸು, ಟೈಮು ಎಲ್ಲ ಬೇಕು. ನಿಜವಾಗ್ಲೂ ತುಂಬ ಟೈಮ್ ಹಿಡಿಯುತ್ತೆ ಇದನ್ನು ಮಾಡೋದಕ್ಕೂ. ಲೈಟ್ ಅಂಟಿಸಿ ಅದನ್ನೆಲ್ಲ ಗಮ್ ಹಾಕಿ ಅಂಟಿಸಿ, ಅಯ್ಯೋ ನನಗಂತೂ ತಲೆ ಕೆಟ್ಟೋಯ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನೋಡೋಷ್ಟು ನೋಡೋಕ್ಕೆ ನೋಡಿ ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅದೇ ರೀತಿ ಕೆಲಸ ಹಿಡಿಯುತ್ತೆ ಅಂದರೆ ಅಷ್ಟು ಕೆಲಸ ಹಿಡಿಯುತ್ತೆ ಮಾಡೋದಕ್ಕೂ ಕೂಡ. ನಿಜವಾಗ್ಲೂ ನಾನು ಇವಾಗ ನೋಡಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಇಷ್ಟೊತ್ತಾಗೋಯ್ತು ಕೆಲಸ ಮಾಡೋಷ್ಟರೊಳಗಡೆ ಇಷ್ಟೊತ್ತಾಗೋಗ್ಬಿಡ್ತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಲೇಟಾಗುತ್ತೆ ಕೆಲಸ ಮಾಡೋದು ಅಂತೇಳಿ. ಸೊ ಇಷ್ಟೊಂದು ಲೇಟಾಗೋಯಿತು. ಆಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ವಾರ ಕೂಡ ಮಾಡೋಣ ಅಂತೇಳಿ ಸ್ವಲ್ಪ ಮನೆಯೆಲ್ಲ ಒರೆಸಿದ್ದೀನಿ. ಹಾಗೆಯೇ ಒಂಚೂರು ಪೂಜೆ ಎಲ್ಲ ಮಾಡಿಬಿಡ್ತೀನಿ. ಇವತ್ತಿನ ನನ್ನ ಕಿಚನ್ ಮೇಕವರ್ ಈ ರೀತಿ ಇತ್ತು ನೋಡಿ, ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಸೊ ಹಂಗೆ ಹಿಂಗೆ ಆಡೋಷ್ಟರಲ್ಲಿ ಆರು ಗಂಟೆ ಆಗೋಯಿತು. ಹಾಗೆಯೇ ಕೆಲಸ ಕೂಡ ಎಲ್ಲ ಮುಗಿದು ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಹಾಗೆಯೇ ನೋಡಿ ಇಲ್ಲಿ ಸೊಂದು ನಾನು ಕಿಚನ್ಗೆ ಹೋಗೋದು ಯಾವಾಗ್ಲೂ ನೋಡೋದು, ಹೋಗಿ ಹೋಗಿ ನೋಡೋದು ಕಿಚನ್ನು. ನನಗೇನೋ ಒಂಥರ ಫೀಲ್ ಆ ಕಿಚನ್ ನೋಡೋದಕ್ಕೆ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಹೋಗೋ ಕಿಚನ್ನೇ ನೋಡ್ತಾ ಇರ್ತೀನಿ ಯಾವಾಗ್ಲೂ. ನೋಡಿ ಇಲ್ಲಿ ಫುಲ್ ಕೆಲಸ ಮುಗ್ದಿದೆ. ಪೂಜೆ ಒಂದಷ್ಟೇ ಮಾಡಬೇಕು. ಹಾಗೆಯೇ ಚಾರುಂಗ್ ಕೂಡ ಸ್ನಾನ ಎಲ್ಲ ಮಾಡಿಸಿ ಅವಳನ್ನು ಕೂಡ ರೆಡಿ ಮಾಡಿ ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನೇನು ದೀಪ ಹಚ್ಚಬೇಕು ಅವಾಗ ಒಂದು ವೀಡಿಯೋನ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದೀನಿ. ಟೈಮ್ ನೋಡಿ, ಟೈಮ್ ಕೂಡ ಆಗೋಗಿದೆ. ಇನ್ನೂ ಅಡುಗೆನೂ ಮಾಡಿಲ್ಲ ನಾನು, ಇನ್ನೂ ಅಡುಗೆ ಮಾಡಬೇಕು. ಸಿಂಪಲಾಗಿ ಪೂಜೆನೇ ಮಾಡಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ದೇವ್ರ ಪ್ರಸಾದ ಕೂಡ ಆಯಿತು. ನನಗಂತೂ ನಿಜ ತುಂಬ ಖುಷಿ ಆಯಿತು. ಹಾಗೆಯೇ ಪೂಜೆ ಮಾಡಿದ್ದಕ್ಕೂ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ನಾನು ಯಾವಾಗ್ಲೂ ಅಷ್ಟೇ, ನನ್ನ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ದೇವ್ರ ಹತ್ರ ಕೇಳ್ಕೊಂಡ್ರೆ ಯಾವಾಗಲಾದರೂ ಒಂದೊಂದ್ಸಲ ಈ ಥರ ಕೇಳ್ಕೊಬೇಕು ಅಂತ ಅನಿಸಿ ಕೇಳ್ಕೊಂಡ್ರೆ ನಿಜವಾಗ್ಲೂ ನನಗೆ ಈ ಥರ ಪ್ರಸಾದ ಸಿಗುತ್ತೆ. ಅದೇ ಏನೋ ಒಂಥರ ಖುಷಿ, ನೆಮ್ಮದಿ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಮನೇಲಿರಬೇಕು, ಮನೇಲಿದ್ದು ಮಕ್ಕಳು ನೋಡ್ಕೊಬೇಕು, ಕೆಲಸ ಮಾಡ್ಕೊಬೇಕು, ವಿಡಿಯೋಗಳು ಮಾಡಬೇಕು ಅಂತ ನಮಗೂ ಕೂಡ ತುಂಬ ಆಸೆ. ಬಟ್ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇದೇ ರೀತಿ ಬೇಕು ಅಷ್ಟೇ. ನೋಡಿದ್ರಲ್ಲ ನನ್ನ ಇವತ್ತಿನ ಕಿಚನ್ ಮೇಕವರ್ ಆಗಿರ್ಬೋದು, ನನ್ನ ಕೆಲಸ ಆಗಿರ್ಬೋದು
ಯಾವ ರೀತಿ ಇತ್ತು ಅಂತೇಳಿ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹೀಗೇನೆ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದ ಜೊತೆ. Thank you for watching. See in the next vlog. Bye bye. See you.